ಅವ್ರು ಹೇಳಿದ್ದಾರೆ. ದೇಶದಲ್ಲಿ ಯಾರು ದೇಶಭಕ್ತಿಯಿಂದ ಇರ್ತಾರೆ, ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವ ವರ್ಗದವರಾಗಿರ್ಬೋದು, ಅವರಿಗೆ ಭಾರತ ದೇಶ ರಕ್ಷಣೆ ಕೊಡೋಕ್ಕೆ ಸಿದ್ಧವಾಗಿದೆ.
ಹೆಂಗ್ ಕೂತೀರಿ ಇಲ್ಲಿಂದ?
ಯಾರು ದೇಶ ವಿರೋಧಿ ಕೆಲಸಗಳು ಮಾಡ್ತಾರೋ, ಅದು ಯಾರಾದ್ರೂ ಆಗಲಿ, ಒಂದೇ ಜಾತಿ ಅಂತಲ್ಲ, ಯಾವ ಜಾತಿಯವರಾದ್ರೂ ಅದಕ್ಕೆ ತಕ್ಕ ಸೂಕ್ತ ಕ್ರಮಗಳು, ಏನು ಒಂದು ಶಿಕ್ಷೆ ಕೊಡಬೇಕು, ಅದು ಈಗ ತಾನೇ ನಮ್ಮ ಇವರು ಆಲ್ರೆಡಿ ನಮ್ಮ ಹೋಮ್ ಮಿನಿಸ್ಟರ್ ಆದ್ರೂ ಅದು ಕನ್ಸರ್ನ್ ಪೊಲೀಸ್ ಆಫೀಸರ್ಸ್ ಹೇಳಿದ್ದಾರೆ.
ಇನ್ನ ಲೋಗನ್ ಸ್ವಲ್ಪ ತಿರ್ಸ್ಕೊ. ಹಾಂ ಹಾಂ.
ಅದ್ರ ತಕ್ಕ ನಾವು ನಡ್ಕೊಂತೀವಿ ಅಂತ ನಮಗೂ ಒಂದು ನಂಬಿಕೆ ಇದೆ.
ಸರ್, ಇದು ರೆಡ್ ಫೋರ್ಟ್ ಹತ್ರನೇ ಆಗಿರೋಂಥದ್ದು ಪ್ರಶ್ನೆ ಮಾಡ್ತಾ ಇದ್ದಾರೆ.
ರೆಡ್ ಫೋರ್ಟ್ ಹತ್ರ ಆಗಿರೋದು ಅಂದ್ರೆ ಅದು ಒಂದು ಮೂವಿಂಗ್ ವೆಹಿಕಲ್ ಅಲ್ಲಿ ಆ ಇದ್ರಲ್ಲಿ ಇಟ್ಟಿದ್ದಾರೆ.
ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ.
ಸೊ ಅದು ಏನು, ಅದು ಬೇರೆ ಕಡೆ ಸಾಗಿಸ್ತಾ ಇದ್ರೋ ಇಲ್ಲಾಂದ್ರೆ ಅಲ್ಲಿ ಎಲ್ಲಿ ಟ್ರಾಫಿಕ್ ಇರುತ್ತೋ ಅಲ್ಲಿ ಬ್ಲಾಸ್ಟ್ ಮಾಡ್ಬೇಕು ಅಂತ ಏನ್ ಇಂಟೆನ್ಷನ್ ಇದೆಯೋ ಗೊತ್ತಿಲ್ಲ. It was not in Red Fort area. ಅಂದ್ರೆ ರೆಡ್ ಫೋರ್ಟ್ ಏರಿಯಾ ಅಷ್ಟೇ, ಅಲ್ಲೇ ಬ್ಲಾಸ್ಟ್ ಮಾಡ್ಬೇಕಂತಿಲ್ಲ. ಮೂವಿಂಗ್ ವೆಹಿಕಲ್ ಅದ್ರಲ್ಲಿ ಏನ್ ಟೈಮ್ ಸೆಟ್ ಮಾಡಿದ್ರೋ ಏನ್ ಮಾಡಿದ್ರೋ ಗೊತ್ತಿಲ್ಲ. ಅದು ಅಲ್ಲೇ ಬ್ಲಾಸ್ಟ್ ಆಗ್ಬೋದಾಗಿತ್ತು, ಬೇರೆ ಕಡೆ ಆಗ್ಬೋದಾಗಿತ್ತು. ಸೊ ಅದು ನಮ್ಗೆ ಗೊತ್ತಿಲ್ಲ. ಅದು ಎಲ್ಲ ಏನು ಒಂದು ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ. ಅದಾದ್ಮೇಲೆ ಏನೋ ಒಂದು ಮಾಹಿತಿ ಕೊಡ್ಬೋದಾಗುತ್ತೆ.
ಈಗ ವಿರೋಧ ಪಕ್ಷದವರು ಸರ್, ಬಿಹಾರ್ ಚುನಾವಣೆ ಸಂದರ್ಭದಲ್ಲೇ ಹಿಂಗ್ ಮಾಡಿದ್ದಾರೆ ಅಂತೇಳಿ ಅದನ್ನ ತಿರುಗ್ತಾ ಇದ್ದಾರೆ.
ವಿರೋಧ ಪಕ್ಷದವರು ಎಲ್ಲರೂ ಅದು ಹೇಳ್ತಾರೆ.
ರಾಜಕಾರಣ
ರಾಜಕಾರಣ ಏನ್ ಮಾಡಿದ್ರು ರಾಜಕಾರಣ ಹಂಗಾಗ್ಬಿಟ್ಟಿದೆ ಇವಾಗ. ಅದು ಏನು ಅಪೋಸಿಷನ್ ಅವರು ಏನು ಒಂದು ಕೆಲಸ ಆದ್ರೇನು ಇದು ಬೇಕು ಬೇಕಂತ ಎಲೆಕ್ಷನ್ ಇದೆ ಅದಕ್ಕೆ ಮಾಡ್ತಾ ಇದ್ದಾರೆ, ಇದು ಬೇಕು ಬೇಕಂತ ನಮ್ಮ ಆಪೋಸಿಷನ್ ತುಳಿಯಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. SIR ಇವಾಗ ವಿಚಾರದಲ್ಲಿ ಅದು ಯಾವ ಎಲೆಕ್ಷನ್ಸ್ ಟೈಮಲ್ಲಿ ಎಲ್ಲ ನಡೀತಾನೆ ಇರುತ್ತೆ.
ವೆಂಕಟೇಶ್ ಲೋಗೋ,
ಅಂದ್ರೆ ಅದನ್ನೇ ಒಂದು ದೊಡ್ಡ ಸೂತ್ರ ಇಟ್ಕೊಂಡು ಓ ಓ ಅಂತ ಏನ್ ಗಲಾಟೆಗಳು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಅದೇನು ಬೇಕಾಗಿತ್ತಾ?
ಬಾಂಗ್ಲಾದೇಶದಿಂದ ಎಲ್ಲ ಕರ್ಸ್ಕೊಂಡು ಇಲ್ಲೆಲ್ಲ ಇಟ್ಕೊಂಡು ವೋಟ್ ಲಿಸ್ಟ್ಗಳೆಲ್ಲ ಮಾಡಿ ಇಟ್ಕೊಂಡವ್ರಲ್ಲ, ಅಂತವ್ರು ಹಿಂಗೆಲ್ಲ ಮಾಡ್ತಾ ಇರೋದು.
ಇಂಟೆಲಿಜೆನ್ಸಿ ರಿಪೋರ್ಟ್, ಇಂಟೆಲಿಜೆನ್ಸಿ ಫೇಲ್ ಆಗಿದೆ. ಇಂಟೆಲಿಜೆನ್ಸಿ ಫೇಲ್ ಏನಕ್ಕಾಗಿತ್ತೆ?
ಇಂಟೆಲಿಜೆನ್ಸ್.
ಏನು 12 ವರ್ಷದಿಂದ ಏನಾದ್ರೂ ಒಂದಾದ್ರೂ ಇಂತಹ ಒಂದು ಘಟನೆ ಆಗಿತ್ತಾ?
ವೆಂಕಟೇಶ್ ಲೋಗೋ.
ಯೋಚನೆ ಮಾಡಿ. ಕಾಂಗ್ರೆಸ್ ಇದ್ದಾಗ ಪ್ರತಿ ವಾರ ಪ್ರತಿ 10 ದಿನಕ್ಕೆ ಒಂದು ಬ್ಲಾಸ್ಟ್ ಆಗ್ತಾನೆ ಇತ್ತು. ಎಲ್ಲ ಒಂದು ಕಡೆ ಒಂದು.